ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಹಂಚ್ಯಗ್ರಾಮದಲ್ಲಿ ಜನವರಿ 15ನೇ ತಾರೀಕು ಗುರುವಾರದಂದು ಮಕರ ಸಂಕ್ರಾಂತಿ ಹಬ್ಬದಂದು ನಮ್ಮ ಹಂಚ ಗ್ರಾಮಸ್ಥರು ಸೇರಿ ಹಬ್ಬವನ್ನು ವೈಭವದಿಂದ ಆಚರಿಸಿದರು. ಸಂಜೆ 5 ಗಂಟೆಗೆ ಜಾನುವಾರುಗಳನ್ನು ಕಿಚಾಯಿಸಿದರು. ಎಲ್ಲರಿಗೂ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಸ್ನೇಹಿತರೆ. 2 ವರ್ಷ ಆಯ್ತಲ್ಲ ಪುಟ್ಟಿ.
ಬೇಗ ಎಲ್ಲ ಹೊರಡ್ಬೇಕು. ಹಲೋ.
ಗುರುಗಳ ಆಯ್ತು, ಯಾವಾಗ ಬಂದ್ರೆ?
ದಯವಿಟ್ಟು ಎಲ್ಲ ಬೇಗ ಹೊರಡ್ಬೇಕು, ಟೈಮ್ ಆಗ್ಬೇಕು. ದಯವಿಟ್ಟು ಬೇಗ ಎಲ್ಲ ಹೊರಡಿ. ಟೈಮ್ 6 ಗಂಟೆ ಆಯ್ತಾ ಬರ್ತಾ ಇದೆ, 5:30 ಇವಾಗ.
ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಹಂಚ್ಯಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಹಿಂದಿನ ವರ್ಷ ವಿಡಿಯೋ ಮಾಡಿದೆ, ನೋಡಿ, ಚೆನ್ನಾಗಿರುತ್ತೆ ಎಲ್ಲ. Thank you ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ಮಹಾದೇವ ಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಲೈಕ್ ಮಾಡುವುದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಸ್ನೇಹಿತರೆ ನೋಡಿ, ಕಾವಲಿ ನೀರು ಸ್ವಲ್ಪ ಬಿಟ್ಟಿದ್ದಾರೆ. ಇದು ಬಂದೆ ಸರ್, ಬಂದೆ, ವಿಡಿಯೋ ಮಾಡ್ತಾಯಿದ್ದೀನಿ.
ಬಂದ್ರಿಯಾ? ಏ ಮಂಜಣ್ಣದಲ್ಲಿ ನೋಡ್ತೀನಿ, ನಾವು ನೋಡ್ತೀವಿ, ಹಾಕಿ ನೋಡ್ತಾವಿ ನಾವು ಹಾಕಿ.
ಎಲ್ಲ ನೋಡ್ರಪ್ಪ ನಮ್ಮ ಚಾನಲ್ಲು ಸೂಪರಾಗಿರುತ್ತೆ ವಿಡಿಯೋ.
ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ ರಾಜಗೌಡ್ರ? ಯಾವಾಗ ಬಂದ್ರಿ?
ಕ್ಯಾಮ್ರಾ ಹಿಡಿಯಪ್ಪ.
ಇಡೀ ಕ್ಯಾಮ್ರಾ ಹಿಡಿತಾನ ನೋಡು, ಇಡೀ ನಮ್ಮೆಲ್ಲನೂ. ಓ ಹಾಕ್ಬೇಡ ಬಿಡು ಕೈಸಿನ ದನ ಹೋಗ್ಲಿ.
ನೀನು ಹಿಡಿದ ಮೇಲೆ
ಕ್ಯಾಮರಾ ಹಿಡಿಯಪ್ಪ, ಯೂಟ್ಯೂಬ್
ಯೂಟ್ಯೂಬ್ ಹಾಕ್ತೇನೆ, ನೀನು ಯಾತಕ್ಕೋಸ್ಕರ ಹಾಕ್ತೇನೆ? ಬಾರ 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 ಮುಂದಕ್ಕೆ
ಸ್ನೇಹಿತರೆ ನೋಡಿ, ಹಸುಗಳು ಬರ್ತಾ ಇದೆ. ಹಸುಗಳು ಹಬ್ಬದ ಆಚರಣೆ ಮಾಡ್ತೀವಿ ಅದ್ಧೂರಿಯಾಗಿ ಸಂಕ್ರಾಂತಿ ಹಬ್ಬವನ್ನು ನಮ್ಮ ಹಂಚ ಗ್ರಾಮದಲ್ಲಿ. ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಇದ್ದದೆ ನೋಡಿ. ಹಸುಗಳಿಗೆಲ್ಲ ಬಣ್ಣ ಹಾಕಿ ಎಲ್ಲ ಲೈನಿಗೆ ನಿಲ್ಲಿಸಿದ್ದಾರೆ ಸ್ನೇಹಿತರೆ. ಸೂಪರ್ ಆಗಿದೆ ನೋಡಿ.
ನೋಡ್ರಿ, ಇವ್ರು ಎರಡೆರಡು ದನ ಮಾಡ್ಕಿದ್ರು, ಈಗ ಕಿಚ್ಚಡಿ ಮಾಡಕ್ ಬಂದಾರ, ದನ ಎಲ್ಲ ಮಾರ್ಬಿಟ್ಟು.
ಸರ್ ಅವ್ರ ಹೆಸರೇನು ಸರ್?
ಇವ್ರ ಹೆಸರು ಮಾದೇವಣ್ಣ ಅಂತ, ಯಜಮಾನ್ರು ಮಾದೇವಣ್ಣ ಅಂತ.
ಸರ್ ಅವ್ರ ಹೆಸರು ಅಂಚೆ ಗ್ರಾಮದವರು.
ಈಗ ಹಾಲಿ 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 ಯಜಮಾನ್ರು
ಹಾಂ, ಒಳ್ಳೇದಾಗಲಿ ಸರ್ ಅಂಚೆ ಗ್ರಾಮದವ್ರಿಗೆ, ಮಾದೇವಣ್ಣವ್ರಿಗೆ.
ಒಳ್ಳನಲ್ಲಿ ಅದು ದನ ಮಾರ್ಬಿಟ್ಟು ಬಂದಾರ, ಅದೇ ಬೇಜಾರು.
ಹಾಂ ಸರಿ ಸರ್, ಆಯಿತು. ಕುಮಾರ್ ಈ ಕಡೆ ತಿರುಗಿ, ಪ್ರಸನ್ನ ಕಾಣ್ತಿಲ್ಲ.
ಸ್ನೇಹಿತರೆ ನೋಡಿ, ತಮ್ಮೇಗೌಡರ ಹೆಸರು, ನಮ್ಮೂರು ಹಂಚ್ಯಗ್ರಾಮದವರು 3 ಇಲಾತಿ ಹಸುಗಳು ಸಾಕಿದ್ದಾರೆ.
ಏ ಕೆಂಪಣ್ಣ ಇದು ಎಗ್ರಲ್ಲ ಕಣ ಇದು.
ನೋಡಿ ಸ್ನೇಹಿತರೆ, ಹುಲ್ಲೆಲ್ಲ ಹಾಕ ರೆಡಿ ಮಾಡ್ಕೊಂಡಿದ್ದಾರೆ. ಹಸು ಕಿಚಾಯಿಸ್ತೀವಿ ಇನ್ನು ಕೆಲ ಕ್ಷಣ ಒಂದು 10 ನಿಮಿಷ ಆಗ್ಬೋದು ಸ್ನೇಹಿತರೆ. ಇರೋ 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 ಇರೋ.
ಹಸ್ಗಳಿಗೆ ಯಾವ ಥರ ಈ ಎಡೆನೂ ಅದನ್ನ ಅಲ್ಲ ಶಿವ ಅಂತ ಮಾಡ್ಬಿಟ್ಟು ಬರೋದ. ಹಾಂ ತಗ ಎರಡಕ್ಕೆ ಹಾಕ್ಬಿಟ್ಟಿರೋ. ಸರಿ ಬಂದ್ಬಿಡ್ತದೆ. ಹಾಕಿ ಒಳಕ್ ಹಾಕ್ಬೇಡಿ, ಹಿಂದಕ್ಕೆ ಹಸಿ. ಹಾ ಈಗಲೇ ಬೇಡಿ ದನ. ಹೊಸ ವರ್ಷದ
ಅಣ್ಣ ಹಂಚ್ಯಗ್ರಾಮದವರು.
ಹಂಚ್ಯಗ್ರಾಮದಲ್ಲಿ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರತಿ ಒಬ್ಬರಿಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಒಳ್ಳೇದಾಗ್ಲಿ, ಎಲ್ಲ ಜನನು ಒಳ್ಳೇದಾಗಿ ಹೊಂದಾಣಿಕೆಯಿಂದ ಬಾಳಾಟ ಮಾಡಲಿ. ಜೈ ಕರ್ನಾಟಕ, ಜೈ ಮಾತೆ.
ಜೈ ಹಿಂದ್, ಜೈ ಹಿಂದ್ ಮಾತೆ.
ಸರಿಯಾ?
ಕರೆಕ್ಟಾಗಿ ನೋಟ್ ಮಾಡು. ಹಾ, ಆಮೇಲೆ.
ನಾನ್ ಬರೋದಕ್ಕೆ ಕರೆಕ್ಟಾಗಿ ಹತ್ಕೊಬಿಡ್ದು. Happy Sankranti.
Okay, thank you sir. ಬಂದೆ. ಅಂಚೆ
ಅಂತಿದ್ರೆ ವಿಡಿಯೋ ಮಾಡ್ತಿದ್ದೀನಿ, ಹೇಳ್ಬೇಕು ಬಾಯ್ಬಿಟ್ಟು.
ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ದುಡ್ಡು ಮಾಡ ನೀವು. ಭಯ ಮೇಸ್ತ್ರೆ.
ಟಾಟಾ ಮಾಡಬೇಕು, ಹಂಗೆ ಹೋಗ್ಬಾರ್ದು. ಹಾಂ, ಯೂಟ್ಯೂಬ್ ನೋಡಿ.
ಅಣ್ಣ, ನಮ್ದು ಚಾನಲ್ ಅದ ಕಣ ಯೂಟ್ಯೂಬ್, ಕುಕಿಂಗ್ ಚಾನಲ್ ನೋಡಿದ್ರಿಯಾ?
ಹಾಂ ಹಾಂ, ಇಲ್ಲ,
ಮಾರುಗಳ ಇವ್ರು ಬಂದ ಹಿಂದೀಗ.
ಆಗಾಯ್ತು ಬಿಡುಗ್ರ. ಸ್ನೇಹಿತರೆಲ್ಲ ಮುಗೀತು ಹಬ್ಬ, ಎಲ್ಲ ಹೊರಟ್ರು. ನಾನು ಹೊರಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಎಲ್ಲರೂ ಸಂಕ್ರಾಂತಿ ಹಬ್ಬ ಶುಭಾಶಯಗಳು.
ಹೊಸ ವರ್ಷದ ಸಂಕ್ರಾಂತಿ.
ಮನೆ ಬೀಳ್ತಲ್ಲ.
ನಾಗರಾಜ್ ಸ್ಟಾರ್ಟ್ ಮಾಡ್ಬೇಕು. ಬಾಯ್ ಬಾಯ್. ಸರ್ ನಿಲ್ಸಿ ನಿಲ್ಸಿ, ನಿಮ್ಮ ಡ್ಯಾಡಿ ಕಳಿಸ್ತೀನಿ ನೋಡು. ಹಾಂ ರೈಟ್. ತಮ್ಮಣ್ಣನ ನೋಡ್ತಾರೆ ತಮ್ಮಣ್ಣ. ಹಾಂ
ನಮ್ಮ ಮೇಲೆ ಲೋನ್ ತಗೋಬೇಡ ಅಷ್ಟೇ.
ಸ್ನೇಹಿತರೆ, ಎಲ್ಲ ಮುಗೀತು, ಸಂಕ್ರಾಂತಿ ಹಬ್ಬ ಎಲ್ಲ ಮುಗೀತು. ನಮ್ಮ ಬಸವರಾಜು ಸರ್ ಹತ್ರ ಬೈಕಲ್ಲಿ ಮೇಲೆ ಹೋಯ್ತಾ ಇದ್ದೀನಿ. ಆಯ್ತು, ನಮ್ಮ ಬೈಕ್ ಹತ್ರ ನಿಲ್ಸ್ತಾರೆ ಅವರು, ನಮ್ಗೆ ಡ್ರಾಪ್ ಕೊಡ್ತಾರೆ. ಒಳ್ಳೇದಾಗ್ಲಿ ಅವರು. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಮ್ಮ ರಾಮಚಂದ್ರನವರು ಇವ್ರ ಹತ್ರ ನಾವು ಸಿಮೆಂಟು, ಕಬ್ಬಣ ಎಲ್ಲ ತಗೊಂಡಿದ್ದೀನಿ. ಇವ್ರ ಸೈಟನ್ನು ಸೊಪ್ಪು ಹಾಕಬಿಡ್ತೀನಿ. ಅವ್ರಿಗೆ ದೇವರು ಆಯುಷ್ಯ ಕೊಟ್ಟು 100 ವರ್ಷ ಚೆನ್ನಾಗಿ ಬಾಳಲಿ. Thank you.
ನನ್ನ kannada?
ಇಲ್ಲ, ನೀವು
ಆಯ್ತು ಆಯ್ತು ಆಯ್ತು, ಇರ್ಲಿ ಇರ್ಲಿ.
ನೋಡಿ ಬರುತ್ತೆ.
ಏ ಇರ್ಲಿ ಇರ್ಲಿ, ಬಿಡು ಬಿಡು ಬಿಡು. ಆ ಡರ್ಬಿ ನಸಮೆ, ಈ ಡರ್ಬಿ ಅನ್ನೋದು ಶೂಟಿಂಗ್ ನಡೀತಾ ಇದೆ ಇಲ್ಲಿ.
ಇಲ್ಲ, ಮದುವೆ ಮನೇಲಿ ಒಂದು ವಿಡಿಯೋ ತೋರಿಸಿ ಸುಮ್ಮನೆ ಕಟ್ಟಿರೋದ ಹಂಗೆ ಮಾಡ್ತೀನಿ, ಕಟ್ಕೊಡೋದು ಅಷ್ಟೇ.
3 ಗಂಟೆ.
ಅಲ್ಲಿ ನೋಡಲ್ಲಿ, ಅತ್ತೆ ಕರೀತಾರೆ. ಅದೇನು ಅತ್ತೆ ಬಂತು ನೋಡಿ. ಅಲ್ಲಿ ಅತ್ತೆ ಬಂತು.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೆ ದೇವರು ಆಯುಸ್ಸು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟಾಗಿತ್ತು ಇವತ್ತಿನ ವಿಡಿಯೋ? ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.